ನಾಯಕನಹಟ್ಟಿ ಹೋಬಳಿಯ ತಿಮ್ಮಪ್ಪಯ್ಯನಹಳ್ಳಿ ಗ್ರಾಮ ಪಂಚಾಯಿತಿಗೆ ಮಂಗಳವಾರ ನಡೆದ ಚುನಾವಣೆಯಲ್ಲಿ ನೂತನ ಉಪಾಧ್ಯಕ್ಷರಾಗಿ ಎಂ ಸೋಮಶೇಖರ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಒಟ್ಟು ಹದಿನೆಂಟು ಸದಸ್ಯರ ಬಲವುಳ್ಳ ಈ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಸ್ಥಾನವು ಸಾಮಾನ್ಯ ಸ್ಥಾನಕ್ಕೆ ಮೀಸಲಾಗಿತ್ತು. ಹಿಂದಿನ ಉಪಾಧ್ಯಕ್ಷ ಎಂ ತಿಪ್ಪೇಸ್ವಾಮಿ ಅವರ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ಚುನಾವಣೆ ನಡೆಸಲಾಯಿತು. ಉಪಾಧ್ಯಕ್ಷ ಸ್ಥಾನಕ್ಕೆ ವಿಜಯ್ ಕುಮಾರ್ ಮತ್ತು ಸೋಮಶೇಖರ್ ಇಬ್ಬರು ನಾಮಪತ್ರ ಸಲ್ಲಿಸಿದ ಕಾರಣದಿಂದ ಚುನಾವಣೆ ಪ್ರಕ್ರಿಯೆಯಲ್ಲಿ ವಿಜಯ್ ಕುಮಾರ್ ಏಳು ಮತಗಳನ್ನ ಪಡೆದು ಪರಾಭವಗೊಂಡರು. ಎಂ ಸೋಮಶೇಖರ್ ಇವರನ್ನ ಅವಿರೋಧವಾಗಿ ನೂತನ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಲಾಯಿತು ಎಂದು ತಾಲೂಕು ಪಂಚಾಯಿತಿ ಇಒ ವೈ ರವಿಕುಮಾರ್ ತಿಳಿಸಿದ್ದಾರೆ.
ಅಧ್ಯಕ್ಷ ಚುನಾವಣೆ ನಡೀತು, ಇವತ್ತು ನಿಗದಿಯಾಗಿದೆ ಅಂತೆ. ಅದರಂತೆ ಇವತ್ತು ಆ, ಉಪಾಧ್ಯಕ್ಷರ ಸ್ಥಾನಕ್ಕೆ ಎರಡು ನಾಮಪತ್ರಗಳನ್ನು ಹಾಕಿದ್ರು, ವಿಜಯ್ ಕುಮಾರ್ ಮತ್ತು ಸೋಮಶೇಖರ್ ಅಂತ. ಮತದಾನ ಅಂತ ಪ್ರಕ್ರಿಯೆ ನಡೀತು. ಮತದಾನ ಪ್ರಕ್ರಿಯೆಯಲ್ಲಿ ವಿಜಯ್ ಕುಮಾರ್ ಅವರು ಏಳು ಮತಗಳನ್ನು ಪಡೆದಿದ್ದಾರೆ, ಸೋಮಶೇಖರ್ ಅವರು ಹತ್ತು ಮತಗಳನ್ನು ಪಡೆದು ವಿಜಯಶಾಲಿಯಾಗಿದ್ದಾರೆ ಅಂತ ಈ ಒಂದು ಆಯ್ಕೆ ಮಾಡಿ ಅವ್ರನ್ನ ಆ, ಈ ಒಂದು ಸ್ಥಾನಕ್ಕೆ ಆಯ್ಕೆ ಮಾಡಿಲ್ಲ ಅಂತ ಘೋಷಣೆ ಮಾಡಿದ್ವಿ.
ಇದೇ ವೇಳೆ ನೂತನ ಉಪಾಧ್ಯಕ್ಷ ಎಂ ಸೋಮಶೇಖರ್ ಮಾತನಾಡಿದರು.
ಚುನಾವಣೆಯ ಪ್ರಕ್ರಿಯೆಯಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಇ ಒ ಸಾಹೇಬ್ ಇರ್ತಾರೆ ಸರ್, ಅವರಿಗೆ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಸಿಬ್ಬಂದಿ ವರ್ಗದವರಿಗೆ ಕೂಡ ನಾನು ಧನ್ಯವಾದ ಹೇಳಲಿಕ್ಕೆ ಮೊದಲಿಗೆ ಇಷ್ಟಪಡ್ತೀನಿ. ಮತ್ತು ಈ ನನ್ನ ಪರವಾಗಿ ಚುನಾವಣೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಓಬಣ್ಣವರು ಮತ್ತು ಶೈಲಮ್ಮ ಅವರು ಮತ್ತು ನಮ್ಮ ಎಲ್ಲ ಸದಸ್ಯರು ಗೀತಮ್ಮ ಮತ್ತು ಅನಿತಾ, ಪುಷ, ಪ್ರೇಮಲತಾ, ಪಾಲಮ್ಮ ಮತ್ತು ಬಸಕ್ಕ ಮತ್ತು ಅಧ್ಯಕ್ಷರು ಶೈಲಮ್ಮ ಹೇಳಿದ್ದೆ, ಅನಿತಮ್ಮ, ಲಕ್ಷ್ಮಿ ಮತ್ತು ಇವರೆಲ್ಲ ಕೂಡ ನನಗೆ ಮತ ಕೊಟ್ಟು ನನ್ನ ಜಯಶೀಲನ ಮಾಡಿದ್ದಾರೆ. ಈ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಕೂಡ ನಾನು ಎಷ್ಟೇ ಅವಧಿಯಲ್ಲಿ ನನ್ನ ಉಪಾಧ್ಯಕ್ಷ ಸ್ಥಾನದ ಮಿತಿಯನ್ನು ಮಿತಿಯಲ್ಲಿ ಏನು ಬರ್ತತ್ತೋ ಅದನ್ನ ನಾನು ಎಲ್ಲ ಸಾರ್ವಜನಿಕರಿಗೆ ತಲುಪಿಸುವಲ್ಲಿ ನನ್ನ ಪಾತ್ರ ವಹಿಸ್ತೀನಿ ಅಂತೇಳಿ ಈ ಮೂಲಕ ನಾನು.
ಇದೇ ವೇಳೆ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಬಾಲರಾಜ್, ಗಜ್ಜುಗಾನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ತಿಪ್ಪೇಸ್ವಾಮಿ, ಕರಿಯಣ್ಣ, ಪ್ರಕಾಶ್, ಮಹದೇವಣ್ಣ, ದಳವಾಯಿ ಪಾಲಜ್ಜ, ತಿಮ್ಮಪ್ಪಯ್ಯನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಟಿ ಶೈಲಜಾ ಮಂಜಣ್ಣ, ಸದಸ್ಯರಾದ ಬಂಡೆ ಕಪಿಲೆ ಓಬಣ್ಣ, ತಿಪ್ಪೇಸ್ವಾಮಿ, ಅಶೋಕ್, ರೇವಣ್ಣ, ಅನಿತಾ ರವಿಕುಮಾರ್ ಇತರರು ಹಾಜರಿದ್ದರು.